ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಒಂದನೇ ತರಗತಿಯ ಕನ್ನಡ ಪಾಠ ಹದಿನೇಳು ಕೈ ತೊಳೆಯಬೇಕು, ಇದು ಒಂದು ಗದ್ಯ ಭಾಗ ಆಗಿರುತ್ತೆ. ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡೋಣ ಮಕ್ಕಳ. ಮೊದಲನೇದಾಗಿ ಆ, ಈ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಪ್ರಶ್ನೆ ಒಂದು, ತಿಂಡಿ ತಿನ್ನುವ ಮೊದಲು ಏನನ್ನು ತೊಳೆದುಕೊಳ್ಳಬೇಕು? ಉತ್ತರ, ತಿಂಡಿ ತಿನ್ನುವ ಮೊದಲು ಕೈಯನ್ನು ತೊಳೆದುಕೊಳ್ಳಬೇಕು. ಪ್ರಶ್ನೆ ಎರಡು, ಕೊಳಕಾದ ಕೈಗಳಿಂದ ತಿಂದರೆ ಏನು ಕೆಡುತ್ತದೆ? ಉತ್ತರ, ಕೊಳಕಾದ ಕೈಯಿಂದ ತಿಂದರೆ ಆರೋಗ್ಯ ಕೆಡುತ್ತದೆ. ಪ್ರಶ್ನೆ ಮೂರು, ಅಮ್ಮ ತನ್ನ ಮಕ್ಕಳಿಗೆ ಏನು ಕೊಟ್ಟಳು? ಉತ್ತರ, ಅಮ್ಮ ತನ್ನ ಮಕ್ಕಳಿಗೆ ತಿಂಡಿ ಹಾಗೂ ಹಾಲನ್ನು ಕೊಟ್ಟಳು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ, ಈ ದಿನನಿತ್ಯ ತೊಳೆಯಬೇಕಾದ ಅಂಗಗಳ ಹೆಸರನ್ನು ಆರಿಸಿ ಕೊಟ್ಟಿರುವ ಜಾಗದಲ್ಲಿ ಬರೆಯಿಸಿ. ಉತ್ತರ ನೋಡಿ, ಕೈ, ಕಾಲು, ಮೈ, ಬಾಯಿ, ಹಲ್ಲು, ಮೂಗು, ಕಣ್ಣು, ಮುಖ. ಇವೆಲ್ಲ ಏನು ಮಕ್ಕಳ? ದಿನನಿತ್ಯ ನಾವು ತೊಳೆಯಬೇಕಾದಂತಹ ನಮ್ಮ ಅಂಗಗಳು. ಓಕೆ, ನೆಕ್ಸ್ಟು ಈ ಕೊಟ್ಟಿರುವ ವಾಕ್ಯಗಳಲ್ಲಿ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ. ಮೊದಲನೇದಾಗಿ, ಅಮ್ಮ ತಿನ್ನಲು ಡ್ಯಾಶ್ ಕೊಡು. ಉತ್ತರ, ತಿಂಡಿ. ಪ್ರಶ್ನೆ ಎರಡು, ಮೊದಲು ಡ್ಯಾಶ್ ತಿನ್ನುವೆ. ಉತ್ತರ, ತಿಂಡಿ. ಮೂರನೇದಾಗಿ, ಕೊಳಕು ಕೈಯಿಂದ ತಿಂದರೆ ಡ್ಯಾಶ್ ಕೆಡುತ್ತದೆ. ಉತ್ತರ, ಆರೋಗ್ಯ. ನಾಲ್ಕನೇದಾಗಿ, ನನ್ನ ಮಕ್ಕಳು ಡ್ಯಾಶ್. ಉತ್ತರ, ಬುದ್ಧಿವಂತರು. ಮಕ್ಕಳ, ಇಲ್ಲಿಗೆ ಒಂದನೇ ತರಗತಿಯ ಕೈ ತೊಳೆಯಬೇಕು ಪಾಠದ ಎಲ್ಲ ಪ್ರಶ್ನೋತ್ತರಗಳು ಮುಗಿದಿದೆ. ಇನ್ನು ಕೆಲವೊಂದು ಆ್ಯಕ್ಟಿವಿಟೀಸು ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಇರುತ್ತೆ ಮಕ್ಕಳ, ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ. ಇದಿಷ್ಟೇ ಅಲ್ಲದೆ ನಮ್ಮ ಚಾನಲ್ನಲ್ಲಿ ಬೇರೆ ಬೇರೆ ತರಗತಿಯ ಬೇರೆ ಬೇರೆ ಪಾಠಗಳ ಪ್ರಶ್ನೋತ್ತರಗಳು ಈಗಾಗಲೇ ಅಪ್ಲೋಡ್ ಆಗಿದೆ, ನೀವು ಅದನ್ನು ಸಹ ವೀಕ್ಷಣೆ ಮಾಡ್ಬೋದು. ನಮ್ಮ ಜ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕೋ ಎಲ್ಲ ವೀಡಿಯೋಸು ನೋಡಿ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you, thank you for watching.